ಎಷ್ಟೋ ಜನ ಜ್ಯೋತಿಷಿಗಳು ಅವರಿಗೆ ದುಡ್ಡು ಬಾರದೇ ಇದ್ದರೂ ಪರವಾಗಿಲ್ಲ, ಇನ್ನೊಬ್ಬರನ್ನ ಬ್ಲಫ್ ಮಾಡೋದಿಲ್ಲ, ಮಂಗ ಮಾಡೋದಿಲ್ಲ. ಈ ಶಾಸ್ತ್ರದಲ್ಲಿ ಬೇರೆಯವರನ್ನ ಮಂಗ ಮಾಡಿ ದುಡ್ಡು ಮಾಡಬಾರ್ದು ಅಂತ ಬಹಳಷ್ಟು ಜನ ನಮ್ಮ ಕರಾವಳಿಯಲ್ಲಿ ನೋಡಬೇಕು. ನಾಗನಿಗೆ ಮಾಡಿ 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 ಇವರಿಗೆ ನಾಲ್ಕೈದು ಸರ ದಪ್ಪ ದಪ್ಪ ಆಯ್ತದೆ ಬಿಟ್ಟರೆ ನಾಗನ ದೋಷ ಹೋಗೋದಿಲ್ಲ. ನಾಗನ ದೋಷ ಯಾವ ಜಾತಿ ನೋಡಿ ನಾಗನ ದೋಷ ಬರೋದಿಲ್ಲ. ಎಲ್ಲರಿಗೂ ಮನುಷ್ಯ ಆದಂಥವನಿಗೆ ಸರ್ಪದೋಷ ಬರೋದು ಬಂದೇ ಬರ್ತದೆ. ಅದು ನಮ್ಮಲ್ಲಿಯೂ ಕೂಡ ಕರಾವಳಿ ಭಾಗದಲ್ಲಿ ಭಾರ್ಗವ ಕ್ಷೇತ್ರ ಆದ್ದರಿಂದ ನಾಗನಿಗೆ ಇನ್ನಷ್ಟು ಶಕ್ತಿ ಜಾಸ್ತಿ ಅಂತ ನಾವು ನಂಬಿಕೊಂಡು ಬಂದದ್ದು. ಬಹುತೇಕರು ಕರಾವಳಿಯಲ್ಲಿ ಇರ್ತಕ್ಕಂಥವರೆಲ್ಲೂ ನಾಗ ಅಂದ ತಕ್ಷಣ ಪರಮಶ್ರೇಷ್ಠವಾಗಿರ್ತಕ್ಕಂತಹ ದೇವರು ಅಂತ ನಂಬಿದವರು ನಾವು. ಎಲ್ಲಾದರೂ ಒಂದು ಚೂರು ಅಪಚಾರ ಆದರೂ ಕೂಡ ಬಹಳ ಭಯದಿಂದ ಜನ ನಡೀತಕ್ಕಂಥದ್ದು ಒಂದು ದೈವಗಳಿಗೆ, ಇನ್ನೊಂದು ನಾಗನಿಗೆ ಕರಾವಳಿಯಲ್ಲಿ. ಈಗ ಈಗ ಈ ಪ್ರಭಾವ, ಸುಬ್ರಹ್ಮಣ್ಯದ ಪ್ರಭಾವ ಬೀದರ್ ಗುಲ್ಬರ್ಗ ತನಕನೂ ಪಸರಿಸಿದ ಮೇಲೆ ಈಗ ಆ ಭಾಗದಲ್ಲೂ ಸ್ವಲ್ಪ ನಾಗನ ದೋಷಕ್ಕೆ ಹೆದರಿ ಹೆದರಿ ನಾಗನ ಹೊಡೆಯೋದು ಕಮ್ಮಿಯಾಗಿದೆ. ಇಲ್ಲದೇ ಇದ್ರೆ ಮುಂಚೆ ಅವರೆಲ್ಲ ನಮ್ಮ ಉತ್ತರ ಕರ್ನಾಟಕದಲ್ಲೆಲ್ಲ ನಾಗನ ಬಗ್ಗೆ ಅಷ್ಟೊಂದು ಕಾಳಜಿಯನ್ನು ಮಾಡ್ತಾ ಇದ್ದದ್ದಿಲ್ಲ. ಕರಾವಳಿಯಲ್ಲಾದರೆ ನಾಗ ಓಡಾಡಿದ ಸ್ಥಳದಲ್ಲೂ ಸಹ ಅಂಗಡಿ ಮಾಡೋದಿಲ್ಲ, ನಾವು ಮನೆ ಕಟ್ಟೋದಿಲ್ಲ, ನಾಗನ ನಡೆ ಅಂತ ಕಳಿ ಕರಿತೇವೆ. ಬೇರೆ ಭಾಗದಲ್ಲಾದರೆ ನಾಗನನ್ನು ಹೊಡೆದಾಕಿ ಅಲ್ಲಿ ನಾವೇ ನೋಡಿದ್ದೇವೆ. ಶು ಬೆಂಗಳೂರಿನಲ್ಲಿ ನಮ್ಮ ಮಠಕ್ಕೆ ಸೇರಿದ ಒಂದು ಬಿಲ್ಡಿಂಗ್ ಇದೆ, ಅದರ ಪಕ್ಕದಲ್ಲೇ ಒಂದು ದೊಡ್ಡ ಒಂದು ಇನ್ನೂರು ಅಡಿ ಉದ್ದದ ಜಾಗ ಹಾಗೆ ಉಳಿದಿತ್ತು, ನಾಗರಬಾವಿ ಅಂತಲೇ ಹೆಸರು ಅದಕ್ಕೆ. ಎಲ್ಲಿ ನೋಡಿದ್ರೂ ನಾಗನೇ ಇದ್ದಂಥ ಸ್ಥಳ ನಾಗರಬಾವಿ ಅಂತಲೇ ಈಗಲೂ ಕರೀತಾರೆ. ಒಂದು ಜೆ ಸಿ ಬಿನಲ್ಲಿ ಹಾಕಿದಾಗ ಕಣ್ಣಾರೆ ನಾವು ನೋಡಿದ್ದೇವೆ, ಒಂದು ಹತ್ತು ಹದಿನೈದು ನಾಗಗಳು ಆ ಜೆ ಸಿ ಬಿಯ ಬಕೆಟಿಗೆ ಸಿಕ್ಕಿತ್ತು. ಅದನ್ನು ಹಿಡಿದು ಎಳೆದು ತಗೊಂಡೋಗಿ ಎಲ್ಲ ಲೆವೆಲ್ ಮಾಡಿ ಕಟ್ಟಡ ಮೇಲೆ ಬಂತು. ಅದೇ ಕರಾವಳಿಯಲ್ಲಾಗಿದ್ದರೆ ನಾವು ಏನು ಮಾಡದೇ ಇದ್ರು ಜೆ ಸಿ ಬಿ ನೋಡಿದ್ದಕ್ಕೆ ಕರ್ಮ ಅಂತ ನಾವು ಹೆದರಿ ಬಿಡ್ತೇವೆ. ಈ ನಾಗನ ದೋಷ ಮಾತ್ರ ಇರೋದು. ನಾವೊಬ್ಬರು ಡಾಕ್ಟ್ರಾಗಿ ಈ ವಿಚಾರವನ್ನು ಕಣ್ಣಾರೆ ಕಂಡಿರ್ತಕ್ಕಂಥ ಸತ್ಯ ಇದು. ಇಲ್ಲಿ ಎರಡನ್ನು ನಾನು ಉಲ್ಲೇಖ ಮಾಡಲೇಬೇಕು. ನಾಗನನ್ನು ಎನ್ಕ್ಯಾಶ್ ಮಾಡಿಕೊಂಡು ಒಂದಿಷ್ಟು ಜನ ನಾಗನ ಹೆಸರಲ್ಲೇ ಬದುಕಿ ಬಾಳಿದವರಿದ್ದಾರೆ.
ನಾಗನ ಹೆಸರಲ್ಲೇ ಆಸ್ತಿ ಮಾಡಿದವರು ಇದ್ದಾರೆ. ಸ್ವಲ್ಪ ಅಂಗಿ ಚಡ್ಡಿ ಚೆನ್ನಾಗಿರೋದು ಹಾಕ್ಕೊಂಡು ಹೋಗಿ ನನಗೆ ತಾಪತ್ರೆ ಅಂತ ಕೇಳಿದರೆ ಅವನಿಗೆ ನಾಗನ ದೋಷ ಸ್ವಲ್ಪ ದೊಡ್ಡ ಪ್ರಭಾವದ್ದೇ ನಾಗನ ದೋಷ ಅವನಿಗಿರ್ತದೆ. ಅವನಿಗೆ ಸಾಧಾರಣ ಮಟ್ಟಿಗೆ ಸಣ್ಣ ಪುಟ್ಟದ್ದು ನಾಗನ ಈ ತನಿ ಏರಿರಿ, ಡಕ್ಕೆ ಬಲಿ ಮಾಡಿ, ಆಶ್ಲೇಷ ಬಲಿ ಮಾಡಿ ಅಂತಂದರೆ ಸಾಕಾಗೋದಿಲ್ಲ. ಸ್ವಲ್ಪ ಒಳ್ಳೆ ಕಾರ್ನಲ್ಲಿ ಬಂದರೆ ಅವನು ನಾಗಮಂಡಲವೇ ಮಾಡಬೇಕಾಗ್ತದೆ. ಯಾಕೆಂತಂದರೆ ಅವನು ಕಾರ್ಗಿರ್ ಮೇಲೆ ಡಿಪೆಂಡ್ ಆಗೋದು, ಅದು ದೋಷ ಎಲ್ಲ. ಕೆಲವೊಂದು ಸಂದರ್ಭದಲ್ಲಿ ನನ್ನಂಥವ್ರು ಹೋದರೆ ಸಾಧಾರಣ ಮಟ್ಟಿಗೆ ಅವರಿಗೆ ಸಾಧಾರಣ ಇವರು ಹೇಗಿದ್ರೂ ಮಾಡೋದಿಲ್ಲ ಅಂತ ಗೊತ್ತಾದರೆ ಒಂದು ತನಿ ಎರೆದು ಬಿಡಿಯ ಸಾಕತ್ಲಗೆ ಅಂತ ಹೇಳ್ಬೋದು. ಇದು ನಾಗನಿಂದ ಹೊಟ್ಟೆಪಾಡು ಬಹಳಷ್ಟು ಕಡೆ ನಡೀತಾ ಇರುವಂಥದ್ದಿದೆ. ಇದನ್ನು ಪ್ರಾಚೀನರು ಇದು ಹೊಟ್ಟೆಪಾಡಾಗಬಾರ್ದು ನಾಗನ ದೋಷ ಅಂತ ಹೇಳಿಯೇ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಆ ಮಣ್ಣಿನಲ್ಲೇ ಆ ಶಕ್ತಿ ಇದೆ. ಒಂದು ವೇಳೆ ಯಾರಿಗಾದರೂ ನಾಗನ ದೋಷ ಇದ್ದದ್ದು ಹೌದಾದರೆ ಕ್ಷೇತ್ರ ದರ್ಶನದಿಂದಲೇ ಐವತ್ತು ಭಾಗ ನಾಗನ ದೋಷ ಹೊರಟೋಗ್ತದೆ ಅನ್ನುವಂಥ ಒಂದು ಕ್ರಮ. ಅಷ್ಟು ಶಕ್ತಿ ಈ ಕ್ಷೇತ್ರಕ್ಕಿರೋದು. ಯಾಕೆಂತಂದ್ರೆ ನಾಗಗಳಿಗೆ ಮುಕ್ತಿ ಸಿಕ್ಕಿದಂಥ ಕ್ಷೇತ್ರ ಇದು, ನಮಗಲ್ಲ, ನಾಗಗಳಿಗೆ. ಆ ನಾಗಗಳ ಕುಲಗಳನ್ನು ಉಳಿಸ್ಕೊಳ್ಳಿಕ್ಕೋಸ್ಕರ ಅನಂತ ಮತ್ತು ವಾಸುಕಿ ಇಬ್ಬರೂ ಸಹ ಒಟ್ಟಿಗೆ ಇದ್ದು ತಪಸ್ಸು ಮಾಡಿ ಸುಬ್ರಹ್ಮಣ್ಯನ ಜೊತೆಯಲ್ಲಿ ಇರ್ತಕ್ಕಂಥ ಕ್ಷೇತ್ರ ಇದು. ಇಂಥ ಕ್ಷೇತ್ರದಲ್ಲಿ ನಾಗನ ದೋಷ ಹೋಗ್ತದಾದ್ರಿಂದ ಯಾರೇ ಆಗಲಿ ನೇರವಾಗಿ ಬಂದು ಇಲ್ಲಿ ದೇವರ ದರ್ಶನವನ್ನು ಮಾಡ್ಬೋದು. ಹಾಗಿದ್ರೆ ಈ ಜ್ಯೋತಿಷ್ಯದಲ್ಲಿ ಮತ್ತೊಂದು ನಾಗನ ದೋಷ ಸುಳ್ಳ? ನಾಗನ ದೋಷ ಸುಳ್ಳಲ್ಲ. ನಿಮಗೆ ಆರ್ ಟಿ ಸಿ ಬರುತ್ತಲ್ಲ, ಅಜ್ಜನಿಂದ ಅಪ್ಪನಿಗೆ, ಅಪ್ಪನಿಂದ ಮೊಮ್ಮಗನಿಗೆ ಹೇಗೆ ಆರ್ ಟಿ ಸಿ ಬರ್ತದೆಯೋ ಅದೇ ಥರ ಕುಂಡಲಿಯಲ್ಲೂ ಸಹ ಲಗ್ನದಲ್ಲೇ ವ್ಯಯದಲ್ಲೇ ರಾಹು. ದ್ವಾರಕನಾಥ್ ಅವರು ಇಲ್ಲೇ ಇದ್ದಾರೆ, ಭಾಳ ಚೆನ್ನಾಗಿ ಅದ್ರ ಬಗ್ಗೆ ವಿಶ್ಲೇಷಣೆ ಮಾಡಬಲ್ಲರು. ಅಷ್ಟಮದಲ್ಲಿ ರಾಹು, ಅದೇ ಥರದಲ್ಲಿ ಪಂಚಮದಲ್ಲಿ ರಾಹು ಇದ್ದಾಗ ಅವನಿಗೆ ನಾಗನ ದೋಷ. ಸರಿಯಾ? ನಾಗನ ದೋಷ ಇದ್ದೇ ಇದೆ ಅಂತ ಜ್ಯೋತಿಷ ಹೇಳ್ತದೆ. ಅಜ್ಜ ಏನಾರು ನಾಗನ ಹೊಡೆದು ಹಾಕಿದ್ರೆ ಅದು ಹಾಗೆ ಮೊಮ್ಮಕ್ಕಳ ಹತ್ರ ಹಾಗೆ ಕಂಟಿನ್ಯೂ ಆಗ್ತದೆ ಅದು. ನೀವು ಬೇಕಾದ್ರೆ ಚಾಲೆಂಜ್ ಮಾಡಿ ನೋಡಿ. ಬಟ್ ಜ್ಯೋತಿಷಿಗಳು ಆ ಶಾಸ್ತ್ರದ ಬಗ್ಗೆ ಅವರು ಸ್ಕಾಲರ್ ಆಗಿರಬೇಕು.
ಎಷ್ಟೋ ಜನ ಜ್ಯೋತಿಷಿಗಳು ಅವರಿಗೆ ದುಡ್ಡು ಬಾರದೇ ಇದ್ದರೂ ಪರವಾಗಿಲ್ಲ, ಇನ್ನೊಬ್ಬರನ್ನ ಬ್ಲಫ್ ಮಾಡೋದಿಲ್ಲ, ಮಂಗ ಮಾಡೋದಿಲ್ಲ. ಈ ಶಾಸ್ತ್ರದಲ್ಲಿ ಬೇರೆಯವರನ್ನ ಮಂಗ ಮಾಡಿ ದುಡ್ಡು ಮಾಡಬಾರ್ದು ಅಂತ. ಹಾಗಾಗಿ ದ್ವಾರಕನಾಥೆಲ್ಲ ಹಾಗೇ ಇದ್ದಾರೆ ಅವರೆಲ್ಲ. ಅಂಥವ್ರಿಗೆ ಇನ್ನೂ ರೆಸ್ಪೆಕ್ಟ್ ಇರ್ತದೆ. ಬಹಳಷ್ಟು ಜನ ನಮ್ಮ ಕರಾವಳಿಯಲ್ಲಿ ನೋಡಬೇಕು, ನಾಗನಿಗೆ ಮಾಡಿ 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 ಇವರಿಗೆ ನಾಲ್ಕೈದು ಸರ ದಪ್ಪ ದಪ್ಪ ಆಯ್ತದೆ ಬಿಟ್ಟರೆ ನಾಗನ ದೋಷ ಹೋಗೋದಿಲ್ಲ. ಇನ್ನೊಂದು, ಆ ಒಬ್ಬರಿಂದ ಒಬ್ಬರಿಗೆ ಇಂಟರ್ ಕನೆಕ್ಟೆಡ್ ಈವೆಂಟ್ ಆಗಿದೆ ನಾಗಮಂಡಲ ಅನ್ನುವಂಥದ್ದು. ನಾನು ತಿಳಿದಂಥದ್ದ ವಿಚಾರದಲ್ಲಿ ಶ್ರುತಿ ಆಗಲಿ, ಸ್ಮೃತಿ ಆಗಲಿ, ಪುರಾಣ ಆಗಲಿ, ವೇದ ಆಗಲಿ, ಅಥವಾ ಇನ್ಯಾವುದೇ ದೃಷ್ಟಾಂತದ ಕತೆಗಳು ಮಹಾಭಾರತ ರಾಮಾಯಣದಲ್ಲಾಗಲಿ ನಾಗಮಂಡಗಳ ಮಂಡಲದ ಉಲ್ಲೇಖವೇ ಇಲ್ಲ, ಎಲ್ಲೂ ಇಲ್ಲ. ನಿಜವಾದ ಶಾಸ್ತ್ರ ಹೇಳ್ತಕ್ಕಂಥವರು, ನಿಜವಾದ ಧರ್ಮದ ಬಗ್ಗೆ ಗೌರವ ಇದ್ದಂಥವರು ನಾಗಮಂಡಲವನ್ನು ಹರಕೆ ರೂಪದಲ್ಲಿ ಮಾಡಲಿಕ್ಕಿಲ್ಲ. ಹಾಗಾದ್ರೆ ನಾಗಮಂಡಲ ಮಾಡೋದು ಯಾರು ಮಾಡ್ತಿದ್ರು ಅಂತಂದರೆ, ಮಂಡಲ ಅಂತಂದರೆ ನಲವತ್ತೆಂಟು ಗ್ರಾಮಗಳು ಇರಬೇಕು ಕಡೇ ಪಕ್ಷ. ನಲವತ್ತೆಂಟು ಗ್ರಾಮಗಳು ಸೇರಿ ನಾಗನ ಆರಾಧನೆ ಮಾಡೋದಿದ್ರೆ ನಾಗಮಂಡಲ ಆಗೋದು. ನಲವತ್ತೆಂಟು ಹೋಬಳಿ ಸೇರಿ ಮಾಡೋದಿದ್ರೆ ಅಡ್ಡಿಲ್ಲ, ತೊಂದರೆ ಇಲ್ಲ, ಒಳ್ಳೆ ರೀತಿಯಲ್ಲಿ ಮಾಡ್ಬೋದು ಆರಾಧನೆಯನ್ನು. ನೀವು ಸೌರಮಂಡಲ ಅಂದರೆ ಸೂರ್ಯ ಒಬ್ಬನೇ ಸೌರಮಂಡಲ ಆಗೋದಿಲ್ಲ, ಸೂರ್ಯನ ಜೊತೆಯಲ್ಲಿ ಬೇರೆ ಗ್ರಹಗಳೆಲ್ಲ ಸೇರಿದಾಗ ಸೌರಮಂಡಲ ಆಗೋದು. ಭೂಮಿಯ ಜೊತೆಯಲ್ಲಿ ಎಲ್ಲ ಖಂಡಗಳು ಸೇರಿದಾಗ ಭೂಮಂಡಲ ಅಂತ ಆಗೋದು. ಹಾಗೆಯೇ ನಲವತ್ತೆಂಟು ನಾಗಕುಲಗಳಿರ್ತಕ್ಕಂಥ ಹುತ್ತುಗಳಿರುವಂಥ ವ್ಯಾಪ್ತಿಯಲ್ಲಿ ನೀವೆಲ್ಲ ಸೇರಿ ಮಾಡಿದರೆ ಅದು ನಾಗಮಂಡಲ ಆಗ್ತದೆ. ಅದೀಗ ಬರ್ತಾ ಬರ್ತಾ ಕರಾವಳಿಯಲ್ಲಿ ಮಾತ್ರ ಸ್ವಲ್ಪ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರೇ ಮಾಡುವಂಥ ಮಟ್ಟಕ್ಕೆ ಬಂತು. ಯಾವಾಗ ಅದು ದುಡ್ಡಿನ ವೈಭವವನ್ನು ನಾಗನ ಮುಂದೆ ತೋರಿಸ್ತಾರೋ ಆ ನಾಗ ಅದನ್ನು ಒಪ್ಪೋದಿಲ್ಲ. ಸನ್ಯಾಸಿಗಳಾಗಿ ಇರುವ ಶಾಸ್ತ್ರವನ್ನು ಇದ್ದಾಗೆ ಹೇಳಿದರೆ ಮಾತ್ರ ನಾವು ಕಾವಿ ಹುಟ್ಟಿದ್ದಕ್ಕೆ ಶ್ರೇಷ್ಠ. ಯಾರನ್ನೂ ಹೊಗಳಿ ಹೋಗ್ತೇವೆ ಅಂತಂದರೆ ನಾವು ಕೂಡ ಬಕೆಟ್ ಸ್ವಾಮಿಗಳಾಗ್ಬಿಡ್ತೇವೆ. ಹಾಗಾಗಿ ಇರುವ ಸತ್ಯ ನಾ ನಾಗನ ಸನ್ನಿಧಾನದಲ್ಲೇ ನಾವು ಹೇಳಲಿಲ್ಲ ಅಂತಾದರೆ ಇನ್ನೆಲ್ಲಿ ಹೇಳಬೇಕು? ಹಾಗಾಗಿ we should not bluff the people by using the name of Naga.
ಎಲ್ಲೇ ಆಗಲಿ ಒಬ್ಬ ಸಾಧಾರಣ ವ್ಯಕ್ತಿ ಇದ್ದಾನೆ ಅಂತಾದರೆ ಭಕ್ತಿಯಿಂದ ನೀವು ನಾಗನಿಗೆ ಒಂದು ಪಿಂಗಾರ ಹೂವನ್ನು ಇಟ್ಟು ಒಂದು ಹಳದ್ ಅರಶಿಣ ಮತ್ತು ಹಾಲನ್ನು ಸೇರಿಸಿ ನಾಗನ ಕಲ್ಲಿಗೆ ಎರೆದ್ರೆ ಭಕ್ತಿಯಿಂದ ನಾಗ ಒಲಿತನಂತ. ಸಾಕು, ಭಕ್ತಿ ಇರಬೇಕು. ಸುಮಾರು ಈ ಕೆಲವರಿಗೆಲ್ಲ ಬೇಜಾರಾಗ್ತದೆ, ಸಂತೋಷ್ ಗುರೂಜಿಯವರು ಮಾತಾಡಿದ್ದೇ ಬೇಜಾರಾಗ್ಬಿಡ್ತದೆ ಕೆಲವು ಸರ್ತಿ. ನಾವು ಧರ್ಮವನ್ನು ತಿದ್ದಲಿಕ್ಕೆ ಮಾತಾಡ್ತೇವೆ ಬಿಟ್ಟರೆ ಯಾರ ಮೇಲೆ ದ್ವೇಷಕ್ಕೆ ಮಾತಾಡೋದಲ್ಲ. ಎಷ್ಟು ಕೋಟಿ ಬೇಕಾದ್ರೂ ದುಡ್ಡು ಮಾಡಿ, ಎಷ್ಟು ಕೋಟಿ ಬೇಕಾದ್ರೂ ದುಡ್ಡು ಮಾಡಿ, ಎಲ್ಲಿಂದ ಫಾರಿನಲ್ಲಾದರೂ ದುಡ್ಡು ಮಾಡಿ, ಬಾಂಬೆಲ್ಲಾದರೂ ದುಡ್ಡು ಮಾಡಿ, ಅಥವಾ ಇನ್ನೆಲ್ಲಾದರೂ ದುಡ್ಡು ಮಾಡಿ, ಆ ದುಡ್ಡನ್ನು ನಾಗನ ಹೆಸರದಲ್ಲಿ ವೈಭವದಿಂದ ಮೆರಿಬಾರ್ದು. ಏ ಹೇಗೆ ಅಂತಂದರೆ ಮೂರಕ್ಕೆ ನಾಗನೇ ಮೂಲ. ಒಂದು ಸಂತಾನಕ್ಕೆ, ಆರೋಗ್ಯಕ್ಕೆ, ಹಾಗೆ ಸಂಪತ್ತಿಗೆ. ಸಂಪತ್ತು, ಸಂತಾನ, ಆರೋಗ್ಯ ಮೂರು ಕೂಡ ಅವನೇ ಕೊಡೋದು. ಅವನ ಎದುರುಗಡೆ ನಾನು ಕೋಟಿಗಟ್ಟಲೆ ಮಾಡಿದ್ದೇನೆ ಅಂತ ಹೇಳಿ ನಾಗಮಂಡಲವನ್ನು ಭಾಳ ವೈಭವದಿಂದ ಮಾಡಿದ್ರ ನೆಕ್ಸ್ಟ್ ಡೇಯಿಂದಲೇ ಅವನಿಗೆ ಅಗ್ನಿ ಪರೀಕ್ಷೆ ಪ್ರಾರಂಭ ಆಗ್ತದೆ, ತುಂಬ ತೊಂದರೆಗಳಾಗ್ತದೆ. ಇದು ಒಂದು ಭಾಗ. ದೇವರಿಗೆ ಮಾಡೋದನ್ನೇ ಮಾಡ್ತಾ ಬಂದರೆ ಒಳ್ಳೆಯದು. ಸುಮಾರು ನಮ್ಮ ಕರಾವಳಿಯಲ್ಲಿ ಕಾಸರಗೋಡಿನಿಂದ ಕುಂದಾಪುರದವರೆಗೆ ನಾಗಮಂಡಲ ಒಂದು ಮಾಡಿದರೆ ಎರಡು ಲೋಡು ಪಿಂಗಾರ ಪುಡಿಯಾಗಿ ಹೋಗ್ತದೆ. ಎರಡು ಲೋಡು ಪಿಂಗಾರ. ಎಷ್ಟು ಅಡಕೆ ಲಾಸ್ ಆಯಿತು ಈ ದೇಶಕ್ಕೆ, ಯೋಚನೆ ಮಾಡಿ. ಅದನ್ನೇ ನೀವು ಒಂದೂವರೆ ಕೋಟಿಯನ್ನು ನಿಮ್ಮ ಪೈಕಿಯಲ್ಲೇ ಭಾಳ ಸಮಸ್ಯೆನಲ್ಲಿದ್ದಾರೆ, ಆರೋಗ್ಯದಲ್ಲಿ ಕ್ಯಾನ್ಸರ್ನವರಿದ್ದಾರೆ, ಒಂದಿಷ್ಟು ಕೀಮೋಥೆರಪಿ ಕೊಡಿ, ನಾಗನಿಗೋಸ್ಕರ ಮಾಡಿದ್ದೇನೆ ಅಂತ ಕೀಮೋ ಇಂಜೆಕ್ಷನ್ ಕೊಡಿಸಿ, ಮನೆ ಸೋರೋಗ್ತಿದೆ ಸೂರು ಕೊಡಿಸಿ, ಬದುಕಲಿಕ್ಕೆ ದುಡ್ಡಿಲ್ಲ ಒಂದಿಷ್ಟು ಏನೋ ಒಂದು ಮಾಡಿಕೊಡಿ, ಖಂಡಿತವಾಗಿ ನಾಗ ಒಲಿದೇ ಒಲಿತಾನೆ. ಈ ವೈಭವದ ಆಚರಣೆಯಿಂದ ನಾಗ ಒಲಿಯೋದಿಲ್ಲ. ಒಂದು ವೇಳೆ ಸ್ವಾಮಿ ನನಗೇನೂ ಮಾಡಲಿಕ್ಕಾಗೋದಿಲ್ಲ, ನಾಗೊಂದು ದೋಷ ಇದೆ ಅಂತ, ಯಾವ ಥರದ ದೋಷ? ಸಂತಾನವೇ ಆಗಲಿಲ್ಲ ಅಂತ. ನಾವೇ ಎಷ್ಟೋ ಸರ್ತಿ ಟೆಸ್ಟ್ ಮಾಡಿಸ್ತೇವೆ, ಅಲ್ಲಿ ಪಿ ಸಿ ಓ ಡಿ ಅಂತ ಹೆಂಗೆ ಹುಡುಗಿಗೆ ಬಂದಿರ್ಬೋದು, ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ. ಅದನ್ನು ಸರಿ ಮಾಡಲಿಕ್ಕೆ ಮೆಡಿಸಿನ್ಗಳೇ ಸರಿಯಾಗಿಲ್ಲ. ಎಲ್ಲೂ ಸಹ ಓವೇರಿಯನ್ನು ರಪ್ಚರ್ ಮಾಡಲಿಕ್ಕೆ ಮೆಡಿಸಿನ್ ಇಲ್ಲ. ಪಾಲಿಸಿಸ್ಟಿಕ್ ಓವೇರಿ ಅಂದರೆ ಪ್ರತಿ ತಿಂಗಳು ಬಿಡುಗಡೆ ಆಗ್ತಕ್ಕಂಥ ಎಗ್ಗು ಓವೇರಿಯ ಸುತ್ತ ಮಾಲೆ ಥರ ಆಗಿ ಅದು ಪಾಲಿಸಿಸ್ಟಿಕ್ ಓವೇರಿ ಆಗೋದು. ಆವಾಗ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗ್ತದೆ. ಮೂರು ತಿಂಗಳು ನಾಲ್ಕು ತಿಂಗಳಾದರೂ ಮುಟ್ಟಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ಔಷಧವನ್ನು ನಾವು ಹಾರ್ಮೋನ್ ಇಂಜೆಕ್ಷನ್ ಕೊಟ್ಟರೆ ಇನ್ನೂ ಮೈ ಬಂದ್ಬಿಡ್ತದೆ, ಮಾತ್ರೆ ಕೊಟ್ಟರೆ ಆಗೋದಿಲ್ಲ. ಆಗ ನಾಗನ ಪ್ರಭಾವದಲ್ಲಿ ಸರಿಯಾಗಿದ್ದು ಎಷ್ಟೋ ಉದಾಹರಣೆಗಳಿವೆ. ಆಯುರ್ವೇದದಿಂದಲೂ ಸಹ ಚಿಕಿತ್ಸೆ ಕೊಟ್ಟಾಗ ಅದು ಸರಿಯಾಗ್ತದೆ ಒಂದು. ಇನ್ನೊಂದು, ಇಬ್ಬರಲ್ಲೂ ನಾಗನ ದೋಷ ಇದ್ದು ಎಲ್ಲ ಚಿಕಿತ್ಸೆಯನ್ನು ಮಾಡಿದ್ದೀವಿ ಅಂದಾಗ ನೀವು ಅಬ್ಸರ್ವ್ ಮಾಡಿ ನೋಡಿ, ಒಂದು ವೇಳೆ ನಾಗ ಹತ್ಯಾ ದೋಷವೇ ಇದ್ದರೆ ಆ ಹುಡುಗನಿಗೆ ಇದ್ದಕ್ಕಿದ್ದಾಗೆ ಸ್ಪರ್ಮ್ ಕ್ವಾಲಿಟಿ ಕಡಿಮೆ ಆಗ್ತದೆ, ಮೊಟಿಲಿಟಿ ಕಡಿಮೆ ಆಗ್ಬೋದು ಅಥವಾ ಮಾರ್ಫಾಲಜಿ ಕಡಿಮೆ ಆಗ್ಬೋದು. ಇದು ಸೈಂಟಿಫಿಕಲಿ ಪ್ರೂವ್ಡ್. ಇನ್ನೊಂದು, ಚರ್ಮವ್ಯಾಧಿಗಳಲ್ಲಿ ಬಂದದ್ದು ಎಲ್ಲ ಚರ್ಮವ್ಯಾಧಿಗಳು ನಾಗನ ದೋಷ ಅಲ್ಲ. ಸೋರಿಯಾಸಿಸ್ ಬರ್ತದೆ, ನಾಗನ ದೋಷ ಅಂತ ಒಂದಿಷ್ಟು ಮಾಡ್ತಾರೆ, ಸೋರಿಯಾಸಿಸ್ ನಾಗನ ದೋಷ ಅಲ್ಲ. ಬಹಳ ವೈಜ್ಞಾನಿಕವಾಗಿ ನೋಡಿ ನೀವು ಚಿಕಿತ್ಸೆಯನ್ನು ಮಾಡಬೇಕು. ನಾಗನ ದೋಷ ಯಾವುದು ಅಂತಂದರೆ, ಕೆಲವೊಂದು ವಿಚರ್ಚಿಕ ಅಂತ ಒಂದು ರೋಗ ಇದೆ, ಅದಕ್ಕೆ ಈ ನಿಮ್ಮಲ್ಲಿ ಎಕ್ಸಿಮಾ ಅಂತ ಕರಿತೀವಿ. ಇನ್ನೊಂದು ಹರ್ಪಿಸ್, ವೈರಸ್ಸಿಂದ ಆಗಿದ್ರೂ ಕೂಡ ಇನ್ಫೆಕ್ಟೆಡ್ ಹರ್ಪಿಸ್ ಇದೆಯಲ್ಲ, ಸರ್ಪಶಾಪದಿಂದ ಬರ್ತಕ್ಕಂಥ ಸಾಧ್ಯತೆಗಳಿದೆ. ಇದನ್ನು ಕಡಿಮೆ ಮಾಡಬೇಕು ಅಂತಂದ್ರೆ ಭಾಳ ಒಳ್ಳೆಯ ಔಷಧ ನಿಮ್ಗೆ ಹೇಳ್ಕೊಡ್ತೀನಿ. ಒಂದು ಪಿಂಗಾರವನ್ನು ತಗೋಬೇಕು ರಸ, ಇನ್ನೊಂದು ಹೊಂಬಾಳೆ ರಸ. ಹೊಂಬಾಳೆ ಸಿಗಲಿಲ್ಲ ಅಂತಾದರೆ ತೆಂಗಿನ ಮರದ ಕೆಳಗಡೆ ಒಂದು ಇಷ್ಟಿಷ್ಟು ಸಣ್ಣ ಕಾಯಿ ಬೀಳ್ತದೆ ಗೊತ್ತಾ, ಮಿಡಿ. ಆ ಮಿಡಿ ಮಿಡಿಯನ್ನು ಸಿಪ್ಪೆ ತೆಗೆದು ಗುದ್ದಿ ಆ ರಸಕ್ಕೆ ನಮ್ಮಲ್ಲಿ ಒಳ್ಳೆ ಕುಡಿ ಅಂತ ಇದೆ, ದನಗಳಿಗೆಲ್ಲ ಹಾಕ್ತೀವಿ, ಅದಕ್ಕೆ ಸರ್ಪಗಂಧ ಅಂತಲೇ ಹೆಸರು. ಆ ಗಿಡನೇ ಸರ್ಪದ ವಾಸನೆ. ಈ ರಸ ಮತ್ತು ಆ ತೆಂಗಿನಕಾಯಿಯ ರಸ ಎರಡನ್ನು ಮಿಕ್ಸ್ ಮಾಡಿ ಹಚ್ಚಿದರೆ ಅದು ಎಂಥ ಹರ್ಪಿಸಿದ್ರೂ ಕೂಡ ಮೂರೇ ದಿನದಲ್ಲಿ ಗುಣ ಆಗತ್ತೆ. ನೀವು ಬೇಕಿದ್ರೆ ಪ್ರಾಕ್ಟಿಕಲಿ ನೀವು ಮಾಡಿ ನೋಡಿ, ಪ್ರಾಕ್ಟಿಕಲಿ. ಆ ಇಲ್ಲಿಯವರೆಗೂ ಕೂಡ ಅಮೇರಿಕಕ್ಕೆ ಹೋಗಿ ರಷ್ಯಕ್ಕೆ ಹೋಗಿ there is no remedy for the herpes. ಈಗೊಂದು ಹರ್ಪರೆಕ್ಸ್ ಅಂತ ಮಾತ್ರೆ ಬಂದಿದೆ, ಈಗೊಂದು ಹತ್ತು ಹದಿನೈದು ವರ್ಷದಿಂದ ಈ ಕಡೆ. ಅದು ವೈರಸ್ಸನ್ನ ಸ್ವಲ್ಪ ಹಿಡಿತದೆ ಬಿಟ್ಟರೆ ವೈರಸ್ಸಿಗೆ ಮೆಡಿಸಿನ್ ಅಲ್ಲ. ನೀವು ಇದೇ ಪಿಂಗಾರ ರಸವನ್ನು, ಹೊಂಬಾಳೆ ರಸವನ್ನು ಎರಡೆರಡು ಚಮಚ ಮೂರು ಟೈಮ್ ತಗೊಂಡು ಇದನ್ನು ಹಚ್ಕೊಂಡ್ರೆ ಎಂಥ ಹರ್ಪಿಸಿದ್ರೂ ಗುಣ ಆಗ್ಬಿಡ್ತದೆ. ಇಲ್ಲಿ ಈ ಒಂದು ಕಾರಣಕ್ಕೆ ವಿಕಾಸಿ ಗುಣ ಇರ್ತಕ್ಕಂಥ ಪಿಂಗಾರವನ್ನು ನಾಗನಿಗೆ ಅರ್ಪಣೆ ಮಾಡಬೇಕು. ಮತ್ತೊಂದು, ಯಾವುದೇ ಕೀಟಗಳಾಗಲಿ ದುಂಬಿಗಳಾಗಲಿ ಎಂಜಿಲನ್ನು ಮಾಡದೇ ಇರತಕ್ಕಂಥ ಒಂದು ಹೂವಿದ್ರೆ ಅದು ಪಿಂಗಾರ ಹೂವು ಅಂತ ಹೇಳೋದು ಸಾಮಾನ್ಯವಾಗಿ. ಹಾಗಾಗಿ ನಾಗನಿಗೆ ಭಾಳ ಶ್ರೇಷ್ಠವಾದ ಹೂವು ಅಂತ ಕೊಡ್ತಕ್ಕಂಥದ್ದು. ಇಂಥ ಒಂದು ಕ್ರಮವನ್ನು ನಾವು ಮಾಡ್ಕೊಂಡು ಬಂದಲ್ಲಿ ಅದು ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಇವತ್ತು ಈ ಕಿರು ಷಷ್ಠಿ ಅಂಥೇಳಿ ಆಗಮಿಸಿದ್ದೇವೆ. ಮೂರ್ನಾಲ್ಕು ಬಾರಿ ಹರೀಶ್ ಅವ್ರು ಕರೆದಿದ್ರು, ನಮಗೆ ಬರಲಿಕ್ಕಾಗಲಿಲ್ಲ. ಆದರೂ ಇವತ್ತು ಬಂದದ್ದು ನೋಡಿ ನನಗೆ ಇನ್ನೊಂದು ಮೂರ್ನಾಲ್ಕು ವರ್ಷ ನಿಧಾನಕ್ಕೆ ಕರೆಯಿದ್ರೆ ಒಳ್ಳೇದು ಅನಿಸ್ತದೆ. ಇಷ್ಟು ದೂರ ನಮಗೆ ಬರ್ಲಿಕ್ಕೆ ಕಷ್ಟ. ಅದು ನಾಲ್ಕೈದು ಗಂಟೆ ದೂರ ಆದರೂ ಸುಬ್ರಹ್ಮಣ್ಯನ ಕ್ಷೇತ್ರದ ಮೇಲೆ ಬಹಳಷ್ಟು ನಮಗೆ ನಂಬಿಕೆನೂ ಇದೆ, ಭಯವೂ ಇದೆ, ಶ್ರದ್ಧೆನೂ ಇದೆ. ಹಿಂದೂಗಳು ಬಹಳಷ್ಟು ನಮ್ಮಲ್ಲಿ ನಂಬಿಕೆಯನ್ನು ನಾವು ರೂಢಿಸ್ಕೊಳ್ಬೇಕು. ಹಿಂದುತ್ವ ಅಂತ ಮಾಡ್ಕೊಳ್ಳುವಂಥದ್ದು ಕುರಾನ್ನ ಬೈದ ತಕ್ಷಣ ನಾವು ಹಿಂದೂಗಳಾಗೋದು, ಹಿಂದುತ್ವ ಆಗೋದಿಲ್ಲ. ಬೈಬಲ್ನ ಬೈದ ತಕ್ಷಣ ಹಿಂದುತ್ವ ಆಗೋದಿಲ್ಲ. ನಿಮ್ಮಿಂದ ಅವರು ಡಿಫ್ರೆಂಟ್ ಹೇಗಾಗಿದ್ದಾರೆ ಅಂತ ನೀವು ಯೋಚನೆ ಮಾಡಬೇಕು. ಹೇಗಾಗಿದ್ದಾರೆ? ನಮಗೆ ಸುಬ್ರಹ್ಮಣ್ಯಕ್ಕೆ ಬರ್ತೇವೆ, ಸುಬ್ರಹ್ಮಣ್ಯದ ಗಂಧವನ್ನು ಹಣೆಗೆ ಇಟ್ಕೊಳ್ಳೋಕ್ಕೆ ನಾಚಿಕೆ ಆಗ್ತದೆ ಹಿಂದೂಗಳಿಗೆ. ನೀವು ಮುಸ್ಲಿಮರನ್ನು ನೋಡಿ, ಪ್ರತಿ ಶುಕ್ರವಾರ ಅವರು ಕಣ್ಕಪ್ಪು ಹಚ್ಚೆ ಹಾಕ್ತಾರೆ, ಕಣ್ಣಿಗೆ ಟೊಪ್ಪಿ ಇಟ್ಟು ನಮಾಜಿಗೆ ಹೋಗ್ತಾರೆ. ಅವರಲ್ಲಿ ಆ ಶ್ರದ್ಧೆ ಇದೆ ಅಂದರೆ ನಮ್ಮಲ್ಲಿ ಯಾಕೆ ಆ ಶ್ರದ್ಧೆ ಇರಬಾರ್ದು? ಅದನ್ನು ಮಾಡ್ಕೊಳ್ಬೇಕು. ನಾನು ಉಪ್ಪಿನಂಗಡಿಗೆ ಬಂದಾಗ ಭಯದ ವಾತಾವರಣದಲ್ಲೇ ನಾನು ನಿಜವಾಗ್ಲೂ ಸುಬ್ರಹ್ಮಣ್ಯನ ಕ್ಷೇತ್ರದಲ್ಲಿ ಹೇಳ್ತಿದ್ದೀನಿ, ಶಾಸಕರು ಇದ್ದೀರಿ, ನೀವೆಲ್ಲ ಇದ್ದೀರಿ. ಅಲ್ಲಿಂದ ಇಲ್ಲಿವರೆಗೂ ನಂಗೆ ರೋಡ್ ಕನ್ಫ್ಯೂಷನ್ ಆಯಿತು, ಪೊಲೀಸ್ನವರೆಲ್ಲ ಕೇಳ್ತಿದ್ರು. ಆದರೂ ಕೂಡ ಯಾರನ್ನು ಕೇಳಿದರೂ ಕೂಡ ಅಲ್ಲಿದ್ದದ್ದು ಮುಸ್ಲಿಮ್ರೇ. ನಾನು ಯಾವ ದೇಶದಿಂದ ಬರ್ತಾ ಇದ್ದೇನೆ ಅನ್ನೋದೇ ನನಗೊಂದು ಸ್ವಲ್ಪ ಅನುಮಾನ ಬಂತು. ಬರೀ ಮುಸ್ಲಿಮ್ಸೇ ಇದ್ದಾರೆ. ಆದರೆ ನನಗನ್ನಿಸ್ತು, ನಾವು ಕಾವಿ ಹಾಕ್ಕೊಂಡು ಬಂದವರು, ನಾವು ಕೇಳ್ತಾ ಇದ್ದೇವೆ ರೂಟು ಅಂತ. ಆದರೆ ಯಾರೂ ಕೂಡ ಗೊತ್ತಿಲ್ಲ, ಹೇಳಲ್ಲ, ಹಾಗೆ ಹೇಳಿಲ್ಲ. ಪಾಪ ಎಲ್ಲ ನೀಟಾಗಿ ಹೀಗೆ ಹೋಗಿ ಗುರುಗಳೇ ಅಂತ ಹೇಳಿದ್ದಾರೆ. ಮಾನವೀಯತೆ ಅನ್ನೋದು ಇರುತ್ತೆ ಅನ್ನೋದೊಂದು ಆಯಿತು. ಇನ್ನೊಂದು, ಅಲ್ಲಿಂದ ದಾಟಿ ನಿಮ್ಮ ಹೈವೇ ದಾಟಿ ಈ ಕಡೆ ತಿರುಗಿದ್ವಲ್ಲ ಮೂವತ್ತು ಕಿಲೋಮೀಟ್ರು, ಬರೀ ಚರ್ಚ್ಗಳೇ ಇರೋದು, ಬರೀ ಶಿಲ್ಬೆಗಳೇ. ಅಲ್ಲಿಂದ ಇಲ್ಲಿವರೆಗೂ ಬಂದರೆ ಒಂದೇ ಕ್ಷೇತ್ರ ಸುಬ್ರಹ್ಮಣ್ಯ ಕ್ಷೇತ್ರ. ಇಲ್ಲೆಲ್ಲ ಬಂದಿರೋದು ಏಯ್ಟಿ ಪರ್ಸೆಂಟ್ ಜನ ಅಭಿಮಾನದಿಂದ ಬಂದದ್ದೇ ಕಡಿಮೆ, ಏಯ್ಟಿ ಪರ್ಸೆಂಟ್ ಜನ ಹೆದರಿಕೆಯಿಂದಲೇ ಬಂದದ್ದು.
ಎಷ್ಟೋ ಜನರಿಗೆ ಸರ್ಪದ ಹೆದರಿಕೆಯಲ್ಲೇ ಆ ಕಾಯಿಲೆ, ಈ ಕಾಯಿಲೆ, ಮತ್ತೊಂದು ಮಕ್ಕಳಾಗಲಿಲ್ಲ, ಇನ್ನೊಂದು ಇದರಿಂದಲೇ ಬರೋದು ಬಿಟ್ಟರೆ ನನ್ನ ಅಭಿಮಾನದಿಂದ ಬಂದದ್ದಿಲ್ಲ. ನನಗೆ ನಾನು ವೈದ್ಯರಾಗಿ ಚಿಕಿತ್ಸೆ ಕೊಡುವಾಗ ಎಷ್ಟೋ ಮುಸ್ಲಿಮರಿಗೂ ಸಹ ಔಷಧ ಕೊಡುವಾಗ ನಿಮಗೂ ಸರ್ಪದೋಷ ಇರ್ಬೋದು ನೋಡಿ ಅಂತ ಹೇಳಿದ್ದೀನಿ ನಾನು. ಅವರು ಔಷಧ ಜೊತೆಯಲ್ಲಿ ಸುಬ್ರಹ್ಮಣ್ಯಕ್ಕೂ ಬಂದಿದ್ದಾರೆ. ಕೆಲವೊಂದಿಷ್ಟು ಜನ ಆಶ್ಲೇಷ ಬಲಿಯನ್ನು ಮಾಡಿದ್ದಾರೆ. ನಾವು ಹೇಳಿದ್ದನ್ನು ಅವ್ರು ನಂಬ್ತಾರೆ, ಮಾಡ್ತಾರೆ ಕೂಡ. ಅವರಿಗೂ ಆ ಭಾವನೆಯನ್ನು ನಾವು ತಂದುಕೊಳ್ತಾ ಸುಬ್ರಹ್ಮಣ್ಯ ಕ್ಷೇತ್ರಕ್ಕೆ ಕ್ರಿಶ್ಚಿಯನ್ರು, ಮುಸಲ್ಮಾನರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಸುಬ್ರಹ್ಮಣ್ಯನ ನಂಬುವಾಗ ಆಗಬೇಕು ಅನ್ನುವಂಥದ್ದು ನಮ್ಮ ಇಚ್ಛೆ. ಬರ್ತಾ ಇದ್ದಾರೆ, ಇನ್ನೂ ಬರಬೇಕು, ಜಾಸ್ತಿಯಾಗಿ ಅವರನ್ನು ನಾವು ತಗೊಳ್ಬೇಕು. ಭಾರತದಲ್ಲಿರ್ತಕ್ಕಂಥ ಮುಸ್ಲಿಮರನ್ನು ಇದು ಒಂದೇ ದಾರಿ. ಭಾಳಷ್ಟು ಜನ ಭಾಷಣದಲ್ಲಿ ಅವರು ಹಾಗೆ ಹೀಗೆ ಅಂತ ನಾವು ಇನ್ನಷ್ಟು ವೈರಿಗಳನ್ನಾಗಿ ಮಾಡಿಕೊಂಡು ಹೋಗುವುದನ್ನು ತಡೆದು ಅವರನ್ನು ಆಪ್ತರನ್ನಾಗಿ ಮಾಡಿಕೊಂಡು ಅವರಿಗೆ ನಮ್ಮ ಸತ್ಯತೆಯನ್ನು ಅವರಿಗೆ ಇನ್ನಷ್ಟು ತಿಳಿ ಹೇಳಿ, ಯಾವ ಧರ್ಮದಲ್ಲೂ ಇಲ್ಲದೇ ಇರತಕ್ಕಂಥ ವೈವಿಧ್ಯತೆ ಹಿಂದೂ ಧರ್ಮದಲ್ಲಿ ಇರೋದ್ರಿಂದ ಅವರಿಗೆ ತೋರಿಸೋದ್ರ ಮುಖಾಂತರ ಈಗಾಗಲೇ ಭಾರತದಲ್ಲಿ ಸುಮಾರು ಎಪ್ಪತ್ತು ಲಕ್ಷ ಜನ ಮುಸ್ಲಿಮರು ಇಸ್ಲಾಂನ ತೊರೆದಿದ್ದಾರೆ. ಹೊಸಾದು ನಿಮ್ಗೆ ಗೊತ್ತಿದೆಯಾ ಇಲ್ಲ ಗೊತ್ತಿಲ್ಲ, ಇದರೊಳಗೆ ಇರ್ತಕ್ಕಂಥ ಆಡಂಬರಗಳು ಜಾಸ್ತಿ ಇದೆ ಅಂತ. ಬಟ್ ಸನಾತನದಲ್ಲಿ ಸೈನ್ಸಿಂದ ಕೂಡಿದಂಥ ವೈಚಾರಿಕತೆ ಈ ಧರ್ಮದಲ್ಲಿದೆ. ಆದ್ದರಿಂದ ಈ ಧರ್ಮದಲ್ಲಿ ಇರುವಂಥದ್ದನ್ನು ಅವರಿಗೆ ತೋರಿಸ್ಬೇಕು.